அப்படி <laughs> இருக்கு <laughs> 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 आर्डर मांग लीजिए अपना एड्रेस हमें लिख दीजिए आर्डर फिर काटेंगे आप हमें लिख दीजिए एवले आ बाबा ला ಯಾರೋ ಬಂದು ರೇಡ್ ಬಂದು ಎವಳ ಕೂಚಿರಾ ಎವಳ ಇದಿಕೆ ಏಯ್ ಎವಳಕ್ಕೆ ತಿಟ್ಟಿ ಸಿಗಿದಾ ಇಲ್ಲಾ ಒಳ್ಳೆ ಕೇಡಾ ನಾವು 200 ವ್ಯಾಪಾರದಾನಿ 14 ಆಗರ್ ಕೂಚಾಗಿದಾ 200 ವ್ಯಾಪಾರದಾನಿ ನಾನು ಹೇಳೋನು ನಮ್ಮ ಕುಳ್ಳ ಮರ್ಯಾದೆ پورا ಏನಾ ಸೊಲಿಟ್ಕಿರ ರ ಅವನು پورا ಒಳ್ಳೆದಾ ಕೇಟುಗಿರಾ ಯಲ್ಲಾ ಸನಿಯದಾ ನಾನು 29 ಆ ಆ 29 89 ಅಂತಾ ಸೊಲಿಕ್ಯಾ 29